ಕನ್ನಡದ ದೀಪ ಎಂದು ಕವಿ ಡಿ.ಎಸ್. ಕರ್ಕಿಯವರು ಕನ್ನಡಾಂಬೆಯಲ್ಲಿಯೇ ದೀಪಾವಳಿಯನ್ನ ಕಂಡಿದ್ದಾರೆ. ಕೇವಲ ಭಾಷೆಯಲ್ಲ, ಅದೊಂದು ಭಾವನೆ, ಅದೊಂದು ಬಾಂಧವ್ಯ, ಅದೊಂದು ಸರ್ವ ಜನಾಂಗದ ಶಾಂತಿಯ ತೋಟದ ವಾಸ್ತವ್ಯ. ಕನ್ನಡವೆನಗೆ ಎಂದು ಸಾಲಿ ರಾಮಚಂದ್ರ ರಾಯರು ಕನ್ನಡ ನಾಡಿನ ಪಾವಿತ್ರ್ಯತೆಯನ್ನು ಕೊಂಡಾಡಿದ್ದಾರೆ.
ನಭಕ್ಕೆ ಹಾರಿಬಿಡುವ ಮೂಲಕ ಗೌರವಾನ್ವಿತ ಸಚಿವರು ಸಂಕೇತದ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಇನ್ನೇನು
ನಿಕಟ ಕ್ರಮ. ಪರೇಡ್ ಪೂಜಾ ಪರೇಡ್ ಮಾರ್ಗವಾಗಿ ಬಲಕ್ಕೆ ತಿರುಗಲು ಮೂರನ್ನು.
ಜಿಲ್ಲಾ ಕವಾಯತು ಆರಂಭಗೊಂಡಿದೆ. ಶ್ರೀಯುತರು ಬಿಜಾಪುರ ಜಿಲ್ಲೆಯ ಹಿಪ್ಪರಿಗೆಯವರು. 30/5/2007ರಲ್ಲಿ ಸೇವೆಯನ್ನು ಆರಂಭಿಸಿರುವ ಶ್ರೀಯುತರು ನಾಗೇನಹಳ್ಳಿ, ಕಲಬುರಗಿಯಲ್ಲಿ ತರಬೇತಿಯನ್ನು ಪಡೆದು ಇದೀಗ ಬೆಳಗಾವಿ ನಿರೀಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಕವಾಯತ್ ಎರಡನೇ ಕಮಾಂಡರ್.